ಇಲ್ಲಿ ಬಂದಿರೋ ಎಲ್ಲ ಘಟಾನುಘಟಿಗಳಿಗೆ ಇಂಡಸ್ಟ್ರಿನೇ ಒಂದು ಹಂತಕ್ಕೆ ಬಹಳಷ್ಟು ಸಮಯದಲ್ಲಿ ಇಂಡಸ್ಟ್ರಿ ಪ್ಯಾಟ್ ಫೇಸಸ್ಗೆ ಹೋದಾಗ ಒಳ್ಳೆ ದಾರಿಗೆ ಬರುತ್ತೆ ಹೇಗೆ ತಗೊಂಡು ಬರ್ತಾರೆ ಅದನ್ನ ಕೇವಲ ನಾಯಕ ನಟರು ಒಬ್ಬೊಬ್ಬ ನಿರ್ಮಾಪಕರು ಒಬ್ಬ ಒಬ್ಬ ನಿರ್ದೇಶಕರು ಅಂತಲ್ಲ ಒಂದು ಟೀಮ್ ಮೂಲಕ ಒಂದು ಒಳ್ಳೊಳ್ಳೆ ಸಿನಿಮಾಗಳು ಅಂತ ಪ್ರತಿ ಐದು ವರ್ಷ ಹತ್ತು ವರ್ಷಕ್ಕೆ ಇತಿಹಾಸನೇ ಸೃಷ್ಟಿಯಾಗುವಂತ ಒಳ್ಳೊಳ್ಳೆ ಸಿನಿಮಾಗಳು ಬರ್ತಾ ಇರುತ್ತೆ ಅದಷ್ಟನ್ನು ನಾವು ನೋಡಿದೀವಿ ಕಂಡಿದೀವಿ ಅಂದ್ರೆ ಇಲ್ಲಿರೋ ನಮ್ಮ ನಾಗಾಭರಣ ಅಂಕಲ್ ಆಗಿರ್ಬೋದು ನಾಗತಿಹಳ್ಳಿ ಅಂಕಲ್ ಆಗಿರಬಹುದು ಹಂಸಲೇಖ ಅಂಕಲ್ ಅಂತ ಹಂಸಲೇಖ ಅಂಕಲ್ ಇಲ್ಲದೆ ಯಾವ ಸಿನಿಮಾಗಳು ನಡೀತಾನೆ ಇರಲಿಲ್ಲ ಅವ್ರ ಇಲ್ಲದೆ ಅವ್ರ ಮ್ಯೂಸಿಕ್ ಕೊಡದವ್ರೆ ಆ ಸಿನಿಮಾಗಳನ್ನ ನಾವು ನೋಡ್ತಾನೂ ಇರಲಿಲ್ಲ ಸಾಂಗ್ಗಳನ್ನ ಕೇಳ್ತಾನು ಇರಲಿಲ್ಲ ಆ ಯುಗಗಳನ್ನ ನಾವು ನೋಡಿದಿವಿ ಆ ದಿನಗಳನ್ನೂ ನಾವು ನೋಡಿದಿವಿ ಅಲ್ಲಿಂದ ನೋಡ್ಕೊಂಡ್ ಬಂದಿದೀವಿ ಸೊ ಆ ಈ ವಿಷಯಗಳ ಬರೋಕ್ಕಿಂತ ಮುಂಚೆ ಚಂದನ ವನದ ಚಿಲುಮೆಗಳು ಲ್ಯಾಂಡ್ ಮಾರ್ಕ್ಸ್ ಆಫ್ ಸ್ಯಾಂಡ್ಲ್ವುಡ್ ನೈಂಟಿ ಇಯರ್ಸ್ ಫೀಲ್ಸ್ ಗುಡ್ ನಮ್ಮ ಕನ್ನಡ ಇಂಡಸ್ಟ್ರಿಗೆ ತೊಂಬತ್ತು ವರ್ಷ ಆಗಿರೋದು ಈ ಒಂದು ವಿಚಾರದಲ್ಲಿ ಕಾಳಜಿ ವಹಿಸಿ ನಮ್ಮ ಮಾಧ್ಯಮದವರಾದಂಥ ಶರಣು ಉಲ್ಲೂರ್ ಅವರಾಗಿರ್ಬಹುದು ಅಥವಾ ಶ್ಯಾಮ್ ಪ್ರಸಾದ್ ಅವರಾಗಿರ್ಬಹುದು ಅಥವಾ ನಮ್ಮ ವಿಜಯ್ ಜಿ ಆಗಿರಬಹುದು ಒಂದು ಟೀಮ್ ಅಲ್ಲಿ ಪ್ರೆಸ್ ಮಾಧ್ಯಮದವರು ನೀವು ಒಂದು ಇನಿಷಿಯೇಟಿವ್ ತಗೊಂಡು ಅದ್ಭುತವಾದ ಒಂದು ನ ಬರಿಬೇಕು ಅಂದ್ಕೊಂಡಿರೋದಕ್ಕೆ ಫಸ್ಟ್ ಆಫ್ ಆಲ್ ನಾನು ನಿಮಗೆ ಸೆಲ್ಯೂಟ್ ಹೇಳ್ತೀನಿ ದಟ್ ಇಸ್ ಅದಕ್ಕೆ ತುಂಬ ಒಳ್ಳೆ ಮನಸ್ಸು ಬೇಕು ಅದ್ರ ಬಗ್ಗೆ ಒಂದು ರೆಸ್ಪೆಕ್ಟ್ ಹಾಗೂ ಮರ್ಯಾದೆ ಅನ್ನೋದು ಇರಬೇಕು ಅದನ್ನು ನೀವು ತುಂಬ ಚೆನ್ನಾಗೆ ಈ ಮೂಲಕ ತೋರಿಸ್ಕೊಟ್ಟಿದ್ದೀರಾ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ನಾವು ಕನ್ನಡ ಇಂಡಸ್ಟ್ರಿ ಸೆವೆಂಟಿ ಫೈವ್ ಇಯರ್ಸ್ ತುಂಬ ಚೆನ್ನಾಗಿ ಮಾಡಿದ್ವಿ ಈಗ ನೈಂಟಿ ಇಯರ್ಸು ಮಾಡಲಿ ವಿ ಆರ್ ಆಲ್ವೇಸ್ ದಯರ್ ಟು ಸಪೋರ್ಟ್ ಇದಕ್ಕಿಂತ ಜಾಸ್ತಿ ನಾನು ಏನು ಕಮೆಂಟ್ ಮಾಡೋಕ್ಕೆ ಇಷ್ಟಪಡಲ್ಲ ಇಟ್ ಆಲ್ಸೋ ಡಿಪೆಂಡ್ಸ್ ಆನ್ ಎವ್ರಿಬಡಿ ಈಸ್ ಅವೈಲಬಿಲಿಟಿ ಅವ್ರು ಹೇಗೆ ಎತ್ತ ಅಂತ ನೋಡ್ಕೋಬೇಕು ಬಟ್ ನಮ್ಮ ನಮ್ಮ ಕೊಡುಗೆ ನಮ್ಮ ಒಂದು ಪ್ರೀತಿ ವಿಶ್ವಾಸ ಈ ವಿಚಾರದಲ್ಲಿ ಯಾವಾಗಲೂ ಇರುತ್ತೆ ಇದೆಲ್ಲ ಬಿಟ್ಟು ನಾನು ಕೆಲವು ವಿಚಾರಗಳನ್ನ ಹೇಳಬೇಕಂತ ಅನ್ಕೊಂಡೆ ಇತಿಹಾಸ ಅಂತ ತಗೊಂಡಾಗ ಇವತ್ತು ಹಲವಾರು ವಿಚಾರಗಳಲ್ಲಿ ನಾವು ಬಹಳ ಕಂಫರ್ಟಬಲ್ ಆಗಿ ಸಿನಿಮಾ ಇಂಡಸ್ಟ್ರಿನ ನೋಡ್ಕೊಂಡು ಬರ್ತಾ ಇದೀವಿ ಅಂದ್ರೆ ಕಂಫರ್ಟಬಲ್ ಅಂದ್ರೆ ನಮಗೆ ಆದಂತ ಎಫರ್ಟ್ಸು ಸ್ಟ್ರೆಸ್ ಇದೆ ಬಟ್ ಆವಾಗ ನಡೆದಂಥ ಸಿನಿಮಾಗಳು ಬಹಳ ತುಂಬಾ ಕಷ್ಟಪಟ್ಟು ಸಿನಿಮಾ ಮಾಡಿದಂಥ ದಿನಗಳದು ನಮ್ಮ ದೊಡ್ಡ ಮಾಮನವರ ಕಾಲದಿಂದ ನೆಲ ಕಾಕೊಂಡು ಬಂದಾಗ ಹಲವಾರು ಸಿನಿಮಾ ಸೂಪರ್ ಸ್ಟಾರ್ಸ್ ಅಂಬಿಮಮ್ಮ ಆಗಿರ್ಬೋದು ರವಿಮಮ್ಮ ಆಗಿರ್ಬೋದು ವಿಷ್ಣು ಮಾಮ ಆಗಿರ್ಬೋದು ಶಂಕರ್ನಾಗಂಕಲ್ ಆಗಿರ್ಬೋದು ಅನಂತ್ ನಾಗಂಕಲ್ ಆಗಿರ್ಬೋದು ಹಲವಾರು ಜನ ಬಹಳಷ್ಟು ಶ್ರಮಪಟ್ಟು ಈ ಒಂದು ಇಂಡಸ್ಟ್ರಿನ ಈ ಈ ಸ್ಥಾನಕ್ಕೆ ತಗೊಂಡ್ಬಂದು ಕೊಟ್ಟಿದ್ದಾರೆ ಜೊತೆಗೆ ನಿರ್ದೇಶಕರಾಗಿ ನಾಗಾಭರಣ ಅಂಕಲ್ ಆಗಿರ್ಬೋದು ನಾಗತಿಹಳ್ಳಿ ಅಂಕಲ್ ಆಗಿರ್ಬೋದು ನಮಗೆ ಚಿನ್ನಾರಿ ಮುತ್ತ ನನಗೆ ಏನು ಎತ್ತ ಅಂತನು ಗೊತ್ತಿರಲಿಲ್ಲ ನಾಗಾಭರಣ ಅಂಕಲ್ ಕ್ಯಾಮ್ರಾ ಮುಂದೆ ಕರ್ಸ್ಕೊಂಡು ನಿಲ್ಸ್ಕೊಂಡು ಬಾರ ನೀನು ಮಾಡೋ ಆಕ್ಟ್ ಮಾಡುವ ಅನ್ಬಿಟ್ರು ನನಗೇನು ಗೊತ್ತಿಲ್ಲ ನಗು ಅಂದ ನಗುವೆ ಮಾಡೋ ಅಂದ ಡ್ಯಾನ್ಸ್ ಮಾಡುವೆ ತಿನ್ನ ಕೊಟ್ಟಾಗ ತಿನ್ನುವೇ ನಾನು ಅದ್ರಲ್ಲಿ ಆಕ್ಟ್ ಮಾಡ್ತಿದ್ದೀನಿ ಅಂತನು ಗೊತ್ತಿರಲಿಲ್ಲ ಅಷ್ಟ್ರ ಮಟ್ಟಿಗೆ ನನ್ನ ಚಿನ್ನಾರಿ ಮುತ್ತ ನೋಡ್ಕೊಂಡ್ರು ಈ ನಾಗತಿ ಅಂಕಲ್ ನಾಗತಿಹಳ್ಳಿ ಅಂಕಲ್ ಚೆನ್ನಾಗಿ ಗೋಳ್ಕೊಂಬಿಟ್ಟಿದ್ದೀನಿ ಕೊಟ್ರಿ ಶಿ ಕನ್ಸೋ ಟೈಮ್ ಅಲ್ಲಿ ಶೂಟಿಂಗ್ ಹೋಗ್ತಿದ್ನೋ ಇಲ್ವೋ ಊಟ ಅಂತ ಕರೆಕ್ಟ್ ಆಗ್ಬೇಕು ಅಂತ ತುಂಬಾ ಚೆನ್ನಾಗಿ ರೇಖಿಸ್ಬಿಟ್ಟಿದೆ ನಿರ್ಮಾಪಕರು ನಂದಕುಮಾರ್ ಅಂಕಲ್ ಅವಕಾಶ ಸಿಕ್ತು ಚಿನ್ನಾರಿ ಮುತ್ತ ಅವ್ನಿಗೆ ಸ್ಟೇಟ್ ಅವಾರ್ಡ್ ಬಂತು ಕೊಟ್ರಿ ನ್ಯಾಷನಲ್ ಅವಾರ್ಡ್ ಬಂತು ಇದುವರೆಗೂ ನಾನು ಟ್ರೈ ಮಾಡ್ತಾ ಇದೆ ನ್ಯಾಷನಲ್ ಅವಾರ್ಡ್ ಯಾವಾಗ ಬರುತ್ತೆನೋ ನನಗಂತೂ ಗೊತ್ತಿಲ್ಲ ಸ್ಟೇಟ್ ಅವಾರ್ಡ್ ಚೈಲ್ಡ್ ಆರ್ಟಿಸ್ಟ್ ತಗೋಬೇಕಂತ ಆಸೆ ಪಟ್ಟೆ ಅವಾಗ ನನಗೆ ಅವಕಾಶ ಕೊಡ್ಲಿಲ್ಲ ನಾಳೆ ಅಂಕಲು ನಾಗ ಬರ್ಣ ಅಂಕಲು ನಾನು ಆಕ್ಟಿಂಗ್ ಚೆನ್ನಾಗಿ ಮಾಡಲ್ಲ ಅಂತ ತಮಾಷೆಗೆ ಇಷ್ಟ ಸೊ ಇದೆಲ್ಲ ಒಳ್ಳೆ ದಿನಗಳು ಇವಲ್ಲ ಮರೆಯಕ್ಕಾಗದೇ ಇರುವಂತ ದಿನಗಳು ಆ ದಿನಗಳನ್ನ ಇವತ್ತು ಎಲ್ಲೋ ಈ ನೈಂಟಿ ಇಯರ್ಸ್ ಬುಕ್ ಅಲ್ಲಿ ನಾವೆಲ್ಲ ನೆನಪಿಸ್ಕೋತೀವಿ ನಮ್ಮ ಹಳೆ ದಿನಗಳನ್ನ ನಾವು ನೋಡ್ತೀವಿ ಅಂದಾಗ ಬಹಳ ಖುಷಿ ಆಗುತ್ತೆ ಥ್ಯಾಂಕ್ ಯು ಸೋ ಮಚ್ ಮತ್ತೊಮ್ಮೆ ಶ್ಯಾಮ್ ಪ್ರಸಾದ್ ಶ್ಯಾಮ್ ಪ್ರಸಾದ್ ಅವರಿಗೆ ನಾನು ಥ್ಯಾಂಕ್ಸ್ ಹೇಳ್ತೀನಿ ಶರಣುಲ್ಲೂರು ಅವನು ಅಂಡ್ ಕೊಟ್ರೇಶಿ ಕನಸು ಜೊತೆಗೆ ಗಾನಯೋಗಿ ಪಂಚಾಕ್ಷರಿಕವಾಗಿ ಪಂಚಾಕ್ಷುರಿ ನನಗೆ ಇನ್ನೂ ಜ್ಞಾಪಕ ಹಂಸಲೇಖ ಅಂತ ಕೊಟ್ಟಂತ ಮ್ಯೂಸಿಕ್ ಅಕಲ್ ಇಲ್ಲೇ ನಿಮಗೆ ನಮಸ್ಕಾರ ಮಾಡ್ಬಿಡ್ತೀನಿ ಅಂಕಲ್ ನಿಜವಾಗ್ಲು ಎಂತ ಮ್ಯೂಸಿಕ್ ಅದು ಈ ಒಂದು ಇಂಡಸ್ಟ್ರಿಲಿ ನಾವೆಲ್ಲ ಬದುಕ್ತಾ ಇದ್ದೀವಿ ಎಲ್ಲೋ ನಮಗೂ ಒಂದು ಅವಕಾಶ ನಮಗೂ ಒಂದು ಜಾಗ ಇಲ್ಲಿ ನಾವು ನಾವು ನಮ್ಮಿಂದ ಇಂಡಸ್ಟ್ರಿ ಅನ್ನೋರಲ್ಲ ನಾವು ಇಂಡಸ್ಟ್ರಿಯಿಂದ ನಾವು ಇಂಡಸ್ಟ್ರಿಗೋಸ್ಕರ ನಾವು ಅಂತ ನಂಬಿರೋರು ನಾವು ಸೊ ಹಾಗಾಗಿ ಈ ವಿಚಾರದಲ್ಲಿ ಇನ್ನೇನು ಹೇಳಕ್ಕೂ ಗೊತ್ತಾಗ್ತಿಲ್ಲ ನನಗೆ ಇಲ್ಲಿ ಆಲ್ರೆಡಿ ನಾನು ಆಗ್ಲೇ ಹೇಳ್ದಂಗೆ ಟೆರರ್ಸ್ ಇದ್ದಾರೆ ಇಲ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ ಹಂಸಲೆಖ ಅಂಕಲ್ಗೆ ನನ್ನ ಕಡೆಯಿಂದ ಒಂದೇ ಒಂದ್ ಎರಡು ಲೈನ್ ಅಂಕಲ್ ಖಾನವಾಗಿ ಪಂಚಾಕ್ಷರಿ ಗವ ಎಂದ ಜಸ್ಟ್ ಒನ್ ಲೈನ್ ಅಂಕಲ್ ನೀವಂತೂ ಭಯಂಗಿಲ್ಲ ಏನಾರ ಚೆನ್ನಾಗಿಲ್ಲ ಅಂದ್ರೆ ಅದನ್ನು ಹೇಳ್ಬಿಡ್ತೀನಿ ಸರಿಗಮ ಪದ ನಿ ಸಾವಿರದ ಶರಣು ಸಾವಿರದ ಶರಣು ಸಾವಿರದ ಶರಣು ಗಾನ ಯೋಗಿ ಗುರುವೆ, ನೀಲಿ ತಂತಿ ನುಡಿವೆ, ಸುಪ್ರಭಾತ ನಿನಗೆ ಸುಪ್ರಭಾತ ನಿನಗೆ ಸರಿಗಮ ಪದ ನಿ ಸಾವಿರದ ಶರಣು ಸಾವಿರದ ಶರಣು ಸಾವಿರದ ಶರಣು ಥ್ಯಾಂಕ್ ಯು ಸೋ ಮಚ್ ಈ ಒಗ್ಗಟ್ಟು ಈ ಪ್ರೀತಿ ಈ ವಿಶ್ವಾಸ ಎಲ್ ಇರಬೇಕು ನನ್ನಿಂದ ಅನ್ನೋದಲ್ಲ ಸಿನಿಮಾ ನಮ್ಮಿಂದ ಅನ್ನೋದು ಸಿನಿಮಾ ನಾವು ಅನ್ನೋದು ಸಿನಿಮಾ ಇದು ನಾನು ಹೇಳ್ತಿರೋದಲ್ಲ ನಾನು ಕಲಿತ್ಕೊಂಡು ತಿಳ್ಕೊಂಬಂದಿರೋದು ನಮ್ಮ ದೊಡ್ಡ ಮಾಮ್ನವ್ರು ಹೇಳಿದ್ದು ಅದನ್ನು ನಾವು ಮುಂದಕ್ಕೆ ಬೆಳೆಸ್ಕೊಂಡು ಉಳಿಸ್ಕೊಂಡು ಹೋಗಬೇಕು ಅಂತ ನಂಬಿರೋರು ಮತ್ತೊಮ್ಮೆ ಎಲ್ರಿಗೂ ಒಳ್ಳೇದಾಗ್ಲಿ ಈ ಕುಟುಂಬ ಇನ್ನಷ್ಟು ನೂರಾರು ವರ್ಷಗಳು ನಡೀಲಿ ನೂರಾರು ವರ್ಷಗಳ ಕಾಲ ಬದುಕಲಿ ಹಲವಾರು ಜನಕ್ಕೆ ಒಳ್ಳೇದಾಗ್ಲಿ ಅಂತ ಮತ್ತೊಮ್ಮೆ ಎರಡು ಮಾತುಗಳನ್ನ ಮುಗಿಸ್ತೀನಿ ಜೈ ಹಿಂದ್ ಜೈ ಭುವನೇಶ್ವರಿ ಥ್ಯಾಂಕ್ ಯು ಸೋ ಮಚ್